Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi ಯೂಟ್ಯೂಬ್ ಚಾನಲ್ನ ಈ ಸಂಚಿಕೆಯಲ್ಲಿ D B T Karnataka ಅನ್ನೋ ಒಂದು ಆ್ಯಪ್ ಬಗ್ಗೆ ಕೇಳಿರ್ತೀರ. ಸೊ ಏನಪ್ಪ ಇದು D B T Karnataka ಅಂತಂದರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಕರ್ನಾಟಕ ಅನ್ನೋ ಒಂದು ಆ್ಯಪ್ ಇದೆ. ಇದು ನಮ್ಮ ಒಂದು ಕರ್ ರಾಜ್ಯ ಸರ್ಕಾರದ ಆ್ಯಪ್ ಆಗಿದ್ದು, ಇಲ್ಲಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಯಾವುದೇ ಒಂದು ನೇರ ನಗದು ವರ್ಗಾವಣೆಯ ಕುರಿತು ಇಲ್ಲಿ ಮಾಹಿತಿ ಸಿಗುತ್ತೆ. ಅದು ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂತಹ ಪಿ ಎಮ್ ಕಿಸಾನ್ ಇರ್ಬೋದು, ಅಥವಾ belehani ಇರ್ಬೋದು, ಅದೇ ರೀತಿ gruhalakshmi ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು. ಸೊ ಯಾವ ಯಾವ ಒಂದು ಯೋಜನೆಗಳಲ್ಲಿ ನೇರ ನಗದು ವರ್ಗಾವಣೆ ಆಗುತ್ತೆ, ಆ ಒಂದು ಯೋಜನೆಯ ಯೋಜನೆಯಿಂದ ಬರ್ತಕ್ಕಂಥ ಹಣವನ್ನು ನಾವು ಇಲ್ಲಿ ಚೆಕ್ ಮಾಡ್ಬೋದು. ಬನ್ನಿ ನೋಡೋಣ ಹಾಗಾದರೆ ಯಾವ ರೀತಿ ಚೆಕ್ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಪ್ಲೇಸ್ಟೋರಲ್ಲಿ ಪ್ಲೇಸ್ಟೋರನ್ನು ಆ್ಯಪ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ D B T Karnataka, K A R N A T A K Karnataka, D B T Karnataka ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ಅದು ಇನ್ಸ್ಟಾಲ್ ಆಗುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಮೊದಲಿಗೆ allow D B T make ಇಮೇಜಸನ್ನು ಮಾಡಿ ಕ್ಲಿಕ್ ಮಾಡಿ, S M S allow click ಮಾಡಿ. ನಂತರ ನಿಮ್ಮ ಒಂದು ಆಧಾರ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ. ಎಂಟರ್ ಆಧಾರ್ ನಂಬರ್ ಅಂತ ಇದೆ, ಇಲ್ಲಿ ನಿಮ್ಮ ಒಂದು ಆಧಾರ್ ನಂಬರನ್ನು ಹಾಕಿ. ನೆಕ್ಸ್ಟು ಇಲ್ಲಿ I here by given ಇದನ್ನು ಕೊಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಿ. ಸಬ್ ಆಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿದ ಮೇಲೆ ಇಲ್ಲಿ ಈ ರೀತಿ ನಾಲ್ಕು ಆಪ್ಷನ್ ಕಾಣಿಸುತ್ತೆ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ ಸ್ಕೀಮ್ಸ್ ವೇರ್ ಬೆನಿಫಿಷರಿ, ಇಲ್ಲಿ gruhalakshmi ಇದೆ. ಸೊ ಇಲ್ಲಿ ನೀವು ಇಲ್ಲಿವರೆಗೂ gruhalakshmi ಯೋಜನೆಯಡಿ ಯಾವ ಯಾವ ಒಂದು ತಿಂಗಳು ಯಾವ ಒಂದು ದಿನಾಂಕದಷ್ಟು ಯಾವ ಹಣ ಬಂದಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಈಗ ರೀಸೆಂಟಾಗಿ ಹತ್ತು ಎರಡು ಅಂದರೆ ಫೆಬ್ರವರಿ ತಿಂಗಳಲ್ಲಿ ಹತ್ತನೇ ತಾರೀಕಿಗೆ ಇಲ್ಲಿ ಎರಡು ಸಾವಿರ ರೂಪಾಯಿ ಬಂದಿರೋ ಒಂದು ಮಾಹಿತಿ ಇಲ್ಲಿದೆ. ಸೊ ಇಲ್ಲಿವರೆಗೂ ಎಂಟು ಕಂತುಗಳು ಬಂದಿದೆ. ಮಾರ್ಚ್ ಕಂತು ನಿನ್ನೆ ಬಂದಿದೆ, ಅದು ಸಹ ಈಗ ನೆಕ್ಸ್ಟ್ ಇದರಲ್ಲಿ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ನೀವು ಅದೇ ರೀತಿಯಾಗಿ ನಿಮ್ಮ ಒಂದು ಸೀಡಿಂಗ್ ಸ್ಟೇಟಸ್ನ ಸಹ ಚೆಕ್ ಮಾಡ್ಬೋದು. ಸೀಡಿಂಗ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಆಧಾರ್ ನಂಬರ್ನ ಹಾಕಿ ಗೆಟ್ ಸೀಡಿಂಗ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಸರಿಯಾಗಿ ಆಧಾರ್ ಲಿಂಕ್ ಆಗಿದೆಯೋ ಇಲ್ವೋ, ಅದು ಸೀಡಿಂಗ್ ಸ್ಟೇಟಸ್ ಆ್ಯಕ್ಟಿವ್ ಇದೆಯೋ ಇಲ್ಲೋ ಅನ್ನೋದನ್ನು ನಾನು ಚೆಕ್ ಮಾಡ್ಬೋದು. ಇಲ್ಲಿ ನೋಡ್ಬೋದು seeding details of the beneficiary. So ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಇದೆ, ಆ್ಯಕ್ಟಿವ್ ಇದೆ. ಅದೇ ರೀತಿ ಇನ್ನು ಬೇರೆ ಬೇರೆ ಸ್ಕೀಮ್ಸ್, ಈಗ input subsidy for crop loss, ಬೆಳೆ ಹಾನಿ ಹಣವನ್ನು ಸಹ ಇಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು, ಈ ವರ್ಷದ ಒಂದು ಬೆಳೆ ಹಾನಿಗೆ ಎರಡು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಹಾಕಿದೆ, ಅದನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಈ ರೀತಿಯಾಗಿ ಯಾವ ಯಾವ ಒಂದು ಯೋಜನೆಯಡಿ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂತಹ ಯೋಜನೆಗಳ ಒಂದು ನೇರ ನಗದು ವರ್ಗಾವಣೆಯನ್ನು ನಾವು ಇಲ್ಲಿ ಸುಲಭವಾಗಿ ಚೆಕ್ ಮಾಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.